ಇದೊಳಗೆ ಹೆಚ್ಚಾಗೋದು ನೋಡಿ.
ಹೌದು.
ಅಂಶಿದ್ದ ಅಂತಃಕರಣದಿಂದ ವರದಹಸ್ತ ಇಟ್ಟಳು ಪಾರ್ವತಾದೇವಿ.
ಹೌದು ಹೌದು.
ಯಾನಂದಳು?
ಏನಂದಳು ದೇವಿ?
ಅಂಶಿದ್ದ, ನಿನ್ನ ಜಯ ಆಗಲಿ ಅಂದಳಕಿ.
ಹೌದು ಹೌದು.
ನಿನ್ನ ಕೀರ್ತಿ ಸೂರ್ಯ ಚಂದ್ರ ಇರುವರಿಗೆ, ನೆಲವಂದ ಗಂಗೆ ಹರಿವರಿಗೆ, ಅಜರಾಮರ ಉಳಿಲಿ ಹೋಗಿ ನಿನಗೆ ಆಶೀರ್ವಾದ ಅಂದಾಗ ಅಂಶಿದ್ದ ಮುತ್ಯಾಗ ಭೂಲೋಕಕ್ಕೆ ಹೋಗು ಪ್ರಸಂಗ ಬಂದಿತ್ತು.
ಹಾ ಹಾ ಹೌದು.
ಹೇಳ್ತಾನ ಗುರು ಸೋಮಲಿಂಗ, ಅಂಶಿದ್ದ ಕಲಿಯುಗ ಬರುದದ, ದ್ವಾಪರ ಸರ್ಕೋತ ಬಂದದ.
ಏನು ಹೇಳ್ದ? ಹೌದು.
ಕಲಿಯುಗದಲ್ಲಿ ಕಲಿ ಕಟ್ಟಿಯರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರು ಸಿದ್ಧಟಿಗೆ ಸುಳ್ಳಾಗಬಾರ್ದಾಗ್ಯದ. ಕರಿತಲಿ ಮಾನವರು ಉದ್ಧಾರ ಮಾಡೋದಕ್ಕಾಗಿ ನೀ ಮರ್ತ್ಯ ಲೋಕಕ್ಕೆ ಹೋಗಂದ್ರು.
ಹೌದು ಹೌದು.
ಅವಾಗ ಗುರುವಿಗೆ ಹೇಳ್ತಾನ ಗುರುನಾಥ, ನಾವೊಬ್ಬನೇ ಹೋಗವಲ್ಲಂದವ.
ಗುರುನಾಥ, ಹೌದು ಹೌದು. ಅಂಶದ ಮತ್ತೆ ಏನತ್ತ ನೋಡ್ರಿ.
ಧರ್ಮಕ್ಕೆ ಜಯ ನೀಡುವುದದ, ಕರ್ಮಕ್ಕೆ ಕಾಲಿಲಿ ಮೆಟ್ಟಿ ತುಳಿಬೇಕಂದ್ರೆ ನನ್ನ ಜೊತೆ ನೀನು ನಡಿನಿ ಅಂದ.
ಹೌದು ಹೌದು.
ಗುರು ಸರ್ವ ಸಾಹಿತ್ಯ ಕೊಟ್ಟ.
ಹೌದು.
ಮಳಿಕೀಲಿ ಬೆಳಿಕೀಲಿ ವಂಜಿಗೆ ತಟ್ಟಿಲ ಭಾಗ್ಯ, ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ, ಕಾಮಧೇನ ಕಲ್ಪವೃಕ್ಷ ಎಲ್ಲನೇ ಕೊಟ್ಟ.
ಹಾ ಹಾ ವಡ್ಡಿ ವಾಲಗ ಹೌದು ಹೌದು.
ಅವಾಗ ಅಂಶದ ಮತ್ತೆ ಹೇಳ್ತಾನ, ಎಲ್ಲನೇ ನೀ ನನಗೆ ಕೊಟ್ಟು ಒಂದು ಮಾತು ನಾ ನಿನಗೆ ಬೇಡಬೇಕತ್ತ, ನಾ ಏನು ಬೇಡ್ತ ಕೊಡ್ತಾ ನಂಗೆ ಕೈ ಮುಟ್ಟಂದ.
ಹೌದು ಹೌದು.
ಯಾನು ಬೇಡ್ತಿ ಹೇಳ ಅಂಶದ ಕೊಡ್ತಾ ತಿಳಿ ಗುರು ವಚನ ಕೊಟ್ಟ.
ಹೌದು.
ಭಕ್ತರಿಗೆ ಭಾಗ್ಯ ಕೊಡು, ನನ್ನ ಮಕ್ಕಳಿಗೆ ಬಡತನ ಇಡು ಅಂದ.
ಹೌದು ಹೌದು. ನೋಡ್ರಿ ಹ್ಯಾಂಗ ಬೇಡನ ಮುತ್ಯ.
ಮಾಯಾದ ಗುಡ್ಡಕ್ಕೆ ಎಷ್ಟು ಮಂದಿ ಭಕ್ತರು ಬರ್ತಾರೆ ನೋಡ್ರಿ, ಅವರಿಗೆ ಸಿರಿ ಸಂಪತ್ತಿ ಕೊಡು, ಖರೆ ನನ್ನ ಮಕ್ಕಳಿಗೆ ಬಡತನ ಇಡು ಅಂತೇಳಿ ಬೇಡ್ಕೊಂಡ.
ಹೌದಾ? ಹೌದು. ಹೌದು ಹೌದು.
ಇದ್ಯಾಕೆ ಬೇಡದ ಗೊತ್ತದ್ರಿ?
ಯಾಕೆ ಬೇಡದ್ರಿಪ್ಪ?
ಭಕ್ತರು ಉದ್ಧಾರ ಮಾಡೋದಕ್ಕಾಗಿ. ಪ್ರತಿಯೊಬ್ಬ ಭಕ್ತರ ಮನೆಗೆ ಮೂರೇಣಿನ ಹೆಗಲ ಮ್ಯಾಗ ಜಾಡಿ ಹಚ್ಕೊಂಡು ಹೋಗಿ ಸಿದ್ಧರ ಅಂಶ ಏನು ಅಂಶದ ಮುತ್ಯನ ಸಿದ್ಧಟಿಗೆ ಒಡೆಯರದಾರ ನೋಡ್ರಿ, ಹೋಗಿ ಅವರಿಗೆ ಉದ್ಧಾರ ಮಾಡೋದಕ್ಕಾಗಿ ಭಕ್ತರಿಗೆ ಭಂಡಾರ ಹಚ್ಚಿ ಅವ್ರಿಗೆ ಉದ್ಧಾರ ಮಾಡಿ ಬಾ ಅಂತೇಳಿ ಈ ಬಡತನ ಇಟ್ಟಾನ.
ಹೌದು. ಹೌದು ಹೌದು.
ಇವ್ರಿಗೆ ದಳತನ ಇಟ್ಟದ್ರೆ ಯಾರ ಮನೆಗೆ ಹೋಗ್ತಿತ್ತಲ್ಲ ಇವ್ರು, ಇವರಿಗೆ ಇವ್ರಿಗೆ ಹಿಂದೆ ಇಷ್ಟಂಡು ತುಂಬಿದ್ದು ಅವ್ರು ಯಾಕೆ ಹೋತಾರ್ರಿ?
ಹೌದು.
ಇವರಿಗೆ ಬಡತನ ಇಟ್ಟದಕ್ಕಾಗಿ ಭಕ್ತರು ಉದ್ಧಾರ ಮಾಡೋದಕ್ಕೆ ಮುತ್ಯಾಗ ಮುತ್ಯ ಹೇಳದಂತೆ ಅಂಶದ ಮುತ್ಯನ ಸಿದ್ಧಟಿಗೆ ನಡೆದಾದ.
ಹೌದು ಹೌದು.
ಹೌದಲ್ರಿ?
ಹೌದು.
ಇಟ್ಟೆಲ್ಲ ಬೇಡ್ಕೊಂಡ್ರು. ಬೇಡ್ಕೊಂಡು ಭೂಲೋಕಕ್ಕೆ ಬರುವಾಗ ಗುರು ಸೋಮಲಿಂಗ ಹೇಳ್ತಾನ, ಅಂಶಿದ್ದ ನಾನು ನಿನ್ನ ಜೊತೆ ಬರುತ್ತ ಇಲ್ಲ ಅನ್ನಂಗಿಲ್ಲ, ಸದಾನ ಕಾಲ ನಿನ್ನ ಹಿಂಬಾಲೆ ಇರುತ್ತ,
ಅಂಶದ್ದ ಹೌದು. ಹೌದು.
ಖರೆ ಹೊಳ್ಳಿ ನೋಡಬೇಡಂದ.
ಹೌದು ಹೌದು.
ನಾನು ನಿನ್ನ ಹಿಂಬಾಲೆ ಬರ್ತಾ ಹೊಳ್ಳಿ ನೋಡಬೇಡ ಅಂದ.
ಹೌದು.
ಯಾಕಾಗಲ್ಲ ಅಂತೇಳಿ ಜೋಡಿ ಭೂತಾಳ ಸಿದ್ದಾಗ ಒಬ್ಬನಿಗೆ ತಗೊಂಡ ಬಂದ ಸಂಕಟ ಬಯಲು ಮಾಡೋದಕ್ಕೆ ಸಾವಿರಾಳಿನ ಸರದಾರ ಅಂತೇಳಿ ಕರೆದಾರ ಯಾರಿಗೆ?
ಹೌದು. ಭೂತಾಳಿ ಸಿದ್ಧಗ.
ಭೂತಾಳ ಸಿದ್ಧಗೊಬ್ಬನಿಗೆ ತಗೊಂಡ. ಮುಂದ ನಂದಿ ಹಿಂದ ತಂದೆ ಬಯಲು ಭೂತಾಳ ಸಿದ್ಧಗೆ ಜೋಡಿ ತಗೊಂಡು ಅಂಶದ ಮುತ್ಯ ಭೂಲೋಕಕ್ಕೆ ಇಳ್ದ.
ಹೌದು.
ಮಂದನಗಿರಿ ಪರ್ವತ, ದ್ರೋಣಾಗಿರಿ ಪರ್ವತ ಸಂಚಾರ ಮಾಡ್ಕೋತ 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 ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗೆ ಪಾಂಡವರ ಮನೆಗೆ ವಾರಕ್ಕೊಮ್ಮೆ ಊಟ ಮಾಡ್ತಿದ್ದ ತಿಳಿ ವಾರದ ಒಡಿಯ ಅನಸ್ಕೊಂಡ.
ಹೌದು ಹೌದು.
ವಾರಕ್ಕೊಮ್ಮೆ ಊಟ ಮಾಡೋದಕ್ಕಾಗಿ ವಾರದ ಒಡಿಯ ಅನಸಗೊಂಡ.
ವಾರದ ಒಡಿಯ ಅನ್ಸೊಂಡ.
ಗುರು ಕೊಟ್ಟದ ಸರ್ವ ಸಾಹಿತ್ಯ ತಗೊಂಡು ಬಂದು ತುರ್ಬ್ಯಾನ್ ಹಟ್ಟ್ಯಾಗ ಇಟ್ಟ.
ಇಟ್ಟು ಅಲ್ಲಿ ಒಂದು ಸಿದ್ಧಟಿಗೆ ಮಾಡ್ದ.
ಹೌದು ಹೌದು.
ಹರಟಿ ಹೊಡಿತಿದ್ರು.
ಹೌದು, ಏನತ್ತ?
ಇವ್ರೇನಪ್ಪ ಇವ್ರು ಅಂದಂಗೆ ಆಗ್ತದ, ಎಲ್ಲಿ ಆಗ್ತದ ಅಂತೇಳಿ ಬ್ಯಾಸಿಗೆದಿಂದ ಈ ಕ್ಷಣಕ್ಕೆ ನನಗೆ ಮಳಿ ಕರಿ ಮಳಿ ಕೊಡು ಅಂದಾಗ ಮೂರೇ ಗಳಿಗೆಯಾಗ ಮಳಿ ತಂದನ ಇಟ್ಟಂಗೆ ಎಳದಾಗ ಮುತ್ಯ ಮೊದಲು ಪಾವಾಡ ಮಾಡೋದು ಇಟ್ಟಂಗೆ ಹೇಳದೊಳಗೆ.
ಹೌದು ಹೌದು.
ಅಲ್ಲಿ ಹರಟಿ ಹೊಡೆಯವರಿಗೆಲ್ಲ ಸಿದ್ಧಟಿಗೆ ತೋರಿಸದ.
ಹೌದಾ?
ತೋರಿಸಿ ಸರ್ವ ಸಾಹಿತ್ಯ ಇಟ್ಟು ಎತ್ತದಕ್ಕಾಗಿ ತುರ್ಬೇನ್ ಹಟ್ಟಿ ಮುರಿದು ಇಟ್ಟಂಗಿನಾಳತ್ತೇಳಿ ಜಗತ್ತದಾಗ ಹೆಸರು ಬತ್ತು.
ಹೌದು ಹೌದು.
ಸಿದ್ಧರು ಯಾವ ಯಾವ ಜಾಗಿಗೆ ಹೋಗ್ಯಾರ ಅಲ್ಲಿ ಸಿದ್ಧಟಿಗೆ ಮಾಡ್ಯಾರ.
ಹೌದಾ?
ಜಗತ್ತದಾಗ ಚಂದ್ರಾಳ ಮುರಿದು ಅಚ್ಚೆಗೈ ಮಾಡಿದ್ರು.
ಹೌದು.
ಮೈಲಾರ ಹಟ್ಟಿ ಮುರಿದು ಹೊನ್ನ ಬೆವರಿಗೆ ಮಾಡಿದ್ರು.
ಹೌದು.
ಆ ಜಗತ್ತದಾಗ ನೋಡ್ರಿ ಹತ್ತೂರ ಹತ್ತು ಊರು ಮುರಿದ್ರು ಚಂದ್ರಾಳಿತ್ತಲ್ಲಿ.
ಹೌದು. ಹಾ ಹಾ. ಹೌದು ಹೌದು.
ಅಲ್ಲಿ ಹತ್ತೂರು ಮೊದಲಿನ ಹೆಸರು ಚಂದ್ರಾಳ.
ಹೌದು.
ಚಂದ್ರಾಳ ಮುರಿದು ಹೋಗ್ಯಾಣ ಮುತ್ಯನಿಂದ ಹತ್ತೂರ ಇತ್ತು.
ಹೌದು ಹೌದು.
ಜಗತ್ತದಾಗ ಒಂದೊಂದು ಒಂದೊಂದು ಊರು ಹೆಸರು ಬದಲು ಹಾಕೋತ ಹೋಯ್ತು.
ಹೌದು ಹೌದು.
ಯಾಕೆ ಹೇಳುವುದಂದ್ರೆ ಅಂಶದ ಮುತ್ಯನ ಸಿದ್ಧಟಿಗೆ ಬಹಳ ದೊಡ್ಡದದ.
ಹೌದು.
ಭೂಲೋಕಕ್ಕೆ ಬಂದ ಬಳಿಕ ಅಂಶದ ಮುತ್ಯ ಹಳ್ಳಿ ಏನ ಮಾಡ್ದ, ಸರ್ವ ಸಾಹಿತ್ಯ ತಗೊಂಡು ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಮೂರೂರ ಸೀಮೆ ಮಧ್ಯದಲ್ಲಿ ನಿಂತು ಹೊಳ್ಳಿ ನೋಡ್ದ. ಶಿವಂಪುರ ಹಟ್ಟಿ ನಾಗರೇಗೌಡನ ಗೊಬ್ಬರ ಡಿಗ್ಗ್ಯಾಗ ಶಿವಮಾಯಾದ ಮಾಯನಾದ ಮಕಣಾಪುರ ತಿಳಿ ಹೆಸರು ಉಳೀತು.
ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ಅದಕ್ಕೆ ಮಾಯಾದ ಗುಡ್ಡದ ಮ್ಯಾಗ ಹಗ್ಗು ಕೋಲು ಇಲ್ಲದೆ ಕಂಬಳಲಿ ಅಂತರ್ಲಿ ಡೇರೆ ಹೊಡೆದು ಕಲ್ಲು ಗದ್ದಿಗೆ ಏನು ಮಾಡಿ ಮುಳ್ಳು ಹಾಸಿಗೆ ಏನು ಮಾಡಿ ನಸ್ಕಿನ ಜಾವಕ್ಕೆ ಗುರುಶೇವಕ ಅಂಶದ ಮುತ್ಯ ಹೋಗುವಾಗ ಗೌಡ ನಾಗರೇಗೌಡನ ಗೊಬ್ಬರ ಡಿಗ್ಗಿ ಒಳಗೆ ಲಿಂಗ ಉದಯ ಆಗಿ ಬರ್ತಿತ್ತು, ಬಂಗಾರ ಬೆಳಕು ಹೊಡೆದಂಗೆ ಹೊಳಿತಿತ್ತು.
ಹೌದು. ಹೌದು ಹೌದು.
ಗುರುಸೇವಾ ಮಾಡಿ ಹೊಡಮಾಳಿ ಅಂಶದ ಮುತ್ಯ ಬಂದಂದ್ರೆ ಲಿಂಗ ಮಾಯ ಆಗುತ್ತಿತ್ತು. ಆ ಲಿಂಗಕ್ಕೆ ಎಷ್ಟು ಗೊಬ್ಬರ ಸ್ಪರ್ಶ ಆಗ್ತದೆ ಎಲ್ಲ ಮುತ್ತುರತ್ನ ಆಗಿ ಅವು ಬಂಧುಗಳು.
ಹೌದು ಹೌದು ಹೌದು.
ಅದ ನಾಗರೇಗೌಡ ತನ್ನ ಮಕ್ಕಳಿಗೆ ಕೈಯಾಗ ಮುತ್ತುರತ್ನ ಕೊಟ್ಟು ಮಲ್ಲಾಡ ನಾಡದೊಳಗೆ ಮುತ್ತುರತ್ನ ವ್ಯಾಪಾರ ಮಾಡಿ ಬಂದು ಏಳು ಹಟ್ಟಿ ಶಿರ್ತನ ಅಧಿಕಾರ ಗೌಡಿಕೆ ಬತ್ತು.
ಹೌದು ಹೌದು.
ನಾಗರೇಗೌಡಗ ಏಳು ಹಟ್ಟಿ ಗೌಡಿಕೆ.
ಹೌದಾ?
ಗೌಡಗ ಶಿರತಾನ ಬತ್ತು.
ಹೌದು.
ಮುಂದೆ ಎಂಬತ್ತು ವರ್ಷನ ಮುಪ್ಪನ ಮುದುಕನ ರೂಪ ತೊಟ್ಟು ಅಂಶದ ಬುತ್ತಾಳಿಸಿದ ಮತ್ತೆ ಕನ್ಯಾ ಬೀಳಕ ಹೋದರೂ ಧಿಕ್ಕಾರ ಮಾಡಿ ಹಚ್ಚುಡದ.
ಹೌದು ಹೌದು.
ಇದು ಇಲ್ಲಿಗೆ ಇರಲಿ.
ಹೌದಾ? ಮುಂದಿನ ಮಾತು
ಮುಂದಿನ ಸಂದ ಮುಂದೆ ಹೇಳೋದದ.
ಹೌದು.
ಖರೆ ಗುರು ಶಿಷ್ಯರ ಕೈಲಾಸ ಇಳಿದ ಧರಿಗೆ ಬರುವಾಗ ಪಾರ್ವತಾದೇವಿ ಕೇಳ್ತಾಳ.
ಹೌದು, ಏನು ಕೇಳ್ತಾಳ?
ಗುರು ಸೋಮಲಿಂಗ ದೇವಾ ಶಿಷ್ಯನ ಭಕ್ತಿ ಕಂಡ ನೀ ಭೂಲೋಕಕ್ಕೆ ಹೊಂಟಿ ನನ್ನ ಒಬ್ಬಳಿಗೆ ಇಲ್ಲಿ ಇಟ್ಟಿ.
ದೇವಾ, ಹೌದು.
ಹೌದಲ್ಲ?
ಹೌದು.
ಮುಂದಾಗೋದು ಯಾವಾಗ ನಂದು ನಿಂದು ಭೇಟಿ ಅಂದ.
ಹೌದು ಹೌದು. ಏನತ್ತಾನ ಭವಳೇಶಂಕರ?
ಆ ಪಾರ್ವತಾದೇವಿ ಕೇಳಿದಾಗ ಭವಳೇಶಂಕರ್ ಅಂತಾನ, ದೇವಿ ಅಂಶದ್ದಂದು ಒಂದಲ್ಲ ಎರಡಲ್ಲ ಏಳು ಜನ್ಮದಲ್ಲಿ ಗುರುಸೇವಾ ಮಾಡೋದು ಋಣ ಭಾರ ಭಕ್ತಿದ ವಜ್ಜೆಗೆದ ನನ್ನ ಮ್ಯಾಗ.
ಹೌದಾ?
ಭೂಲೋಕಕ್ಕೆ ನಾ ಅವ ಹೇಳ್ದಂಗ ಭೂಲೋಕಕ್ಕೆ ಹೋಗಿ ನಾ ನಾತ್ಯಾಪೋತೆ ಜಾಬುಗೊಡಗೌಡ ಮಡದಿ ಕನಬಾಯಿ ಹೊಟ್ಟಿಲಿ ಮಾಧುಲಿಂಗಾಗಿ ಹುಟ್ಟಿ ಬಂದು ಅಂಶದ್ದನ ಋಣ ಮುಟ್ಟಿಸಬೇಕಾಗ್ಯದ. ಮಾಯಾದ ಗುಡ್ಡದ ಮ್ಯಾಗ ಮಗಾಗಿ ಹುಟ್ಟಿ ಬರ್ತಾ.
ಹೌದು ಹೌದು.
ಗೊಳಗಿ ಗೋವಿಂದಪುರದಾಗ ಹುಟ್ಟಿ ಬಂದು ಮಾಯಾದ ಗುಡ್ಡದ ಮ್ಯಾಗ ಮಗಾಗಿ ಸೇವಾಕ ಬರಾಮಿದ್ದ ನಾತ್ಯಾಪೋತ್ಯ ಗೌಡ್ರ ಮನಿ ಒಳಗ ಗೌರಾಬಾಯಾಗಿ ನೀವು ಹುಟ್ಟಿ ಬಾ, ಮಾಸನೂರು ಸಿದ್ದರಾಮನ ಗುಡ್ಯಾಗ ನಂದು ನಿಂದು ಬೆಟ್ಟಿ ಭೂಲೋಕದಾಗ ಲಗ್ನ ಆಗುತ್ತದಂದ.
ಸೇವಾ ಮಾಡುದದ ಹೌದು ಹೌದು.
ಯಾವ ರೀತಿಯಿಂದ ಸಿದ್ಧಟ್ಟಿಗಿಡ್ತಾರ ಕೇಳ್ರಿ.
ಏನ ಬೇಡ್ತಿ ಬೇಡ ಅಂತ.
ಗುರುವಾದ ಪ್ರಗಟ ಸೇವೆ ಬಿಟ್ಟು ಏನೇನು ಅಲ್ಲಂತ ಪಾದ ಮೇಲೆ ಮಸ್ತಕ ಇಟ್ಟ. ಗುರುವಿನಲ್ಲಿ ಕರುಣ ಬಂತು,
ಏ
ಗುರುವಿನಲ್ಲಿ ಕರುಣ ಶಿಷ್ಯಗೆ
ಬಂತು ಶಿಷ್ಯ ಎಬಸಿ ವರದ ಹಸ್ತಿಟ್ಟ.
ಯೋಗಿ
ಯೋಗಿ ಅಮ್ಮೋಗೆಂತ ಏಟ ಗುರುನಾಥನ
ಧೀಟ ಸೇವದ ಮ್ಯಾಲೆ ನಿಷ್ಠ. ಆ ಅಮ್ಮೋಗೆಂತ
ದೇಟ ಗುರುನಾಥನ ಸೇವದ ಮ್ಯಾಲೆ ನೇಟ.
ಗುರುನಾಥನ ಸೇವದ ನಿಷ್ಠ.
ಅಮ್ಮೋಗೆಂತ ದೇಟ ಗುರುನಾಥನ
ಸೇವದ ಮ್ಯಾಲೆ ನೇಟ. ಆ ಅಮ್ಮೋ ಎಂತ
ಏಟ ಗುರುನಾಥನ ಸೇವದ ಮ್ಯಾಲೆ
ನಿಷ್ಠ. ಮಗನ ಕರ್ಕೊಂಡು ಮರ್ತಕ ಹೊಂಟಿ ಪಾರ್ವತಿ
ಆಗ್ಯಾರ ಸಿಟ್ಟ.
ಮಾದೇವ ಹೇಳತಾನ ಕೇಳದೇವಿ ಒಳಗಿನ ಗುಟ್ಟ. ನಳಿದೆಗೈ ಗೌಡನ
ಹೊಟ್ಟಿಲಿ ನಳಿದೆಗೈ ಗೌಡರ ಹೊಟ್ಟಿಲಿ ಗೌರ ದೇವಗಿ ಹುಟ್ಟಿ ಬಂದ ಫಸ್ಟ.
ಏ
ಯೋಗಿ
ಅಮ್ಮೋಗೆಂತ ದೇಟ ಗುರುನಾಥನ
ಸೇವದ ಮ್ಯಾಲೆ ನಿಷ್ಠ. ಆ ಅಮ್ಮೋಗೆಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋಗೆಂತ ದೇಟ ಗುರುನಾಥನ ಸೇವದ ಮ್ಯಾಲೆ ನೇಟ. ಆ ಅಮ್ಮೋಗೆಂತ ದೇಟ ಗುರುನಾಥನ ಸೇವದ ಮ್ಯಾಲೆ ನೇಟ.
ಮಂದನಗಿರಿಗೆ ಮೊದಲ ಇಳದರು ಮಾಡಿ ಮಾಯದಾಟ. ದ್ರೋಣಗಿರಿಗೆ ಜಪ ತಪ ಮಾಡಿ ಸಂಜೆ ಬೆಳೆಸರ್ ಸಾಕಟ್ಟ.
ಶಿವಪುರಕ ಮಕಣಪುರ ಅಂದ್ರು, ಶಿವಪುರಕ
ಏ
ಮಕ್ಕಳ ಪುರಂದ್ರು ಗುರುವಿಗೆ ಒಯ್ದು ಅಲ್ಲೇ ಇಟ್ಟ.
ಮಕಣಪುರ ಯೋಗಿ ಅಮ್ಮೋ ಎಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ. ಆ ಅಮ್ಮೋ ಎಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋ ಎಂತ
ವೇದ ಗುರುನಾಥನ ಸೇವದ ಮ್ಯಾಲೆ ನೇತ. ಅಮ್ಮೋ ಎಂತ ದೇಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಕಲ್ಲ ಗದ್ದಗಿ ಮುಳ್ಳ ಹಾಸಗಿ ಮಾಡಿ ಅನಿಸಿ ಬಿಟ್ಟು ಮುಮ್ಮೆಟ್ಟ. ಬಾವುಳ ಭಕ್ತರ ಭಕ್ತಿಗೆ ಆಗ್ಯಾನು ಪ್ರಗಟ. ನನ್ನಪ್ಪ ಬಾವುಳ ಭಕ್ತರ ಭಕ್ತಿಗೆ ಆಗ್ಯಾನು ಪ್ರಗಟ. ಗುರುವ ಮಧುವಣ ಕೈ
ಕೈ ಮಾಡಿ ತಿಳಿಸ್ಯಾರ,
ನನ್ನ
ಗಂಡ ಮಧುವಣ
ಹಾಡಿ ತಿಳಿಸ್ಯಾರ, ಕೇಳರ್ಯಪ್ಪ ಕಿವಿ ಕೊಟ್ಟ.
ಯೋಗಿ
ಅಮ್ಮೋಗೆಂತ ದಿಟ್ಟ
ಗುರುನಾಥನ ಸೇವದ ಮ್ಯಾಲೆ ನಿಷ್ಠ. ಆ ಅಮ್ಮೋ ಎಂತ ದಿಟ್ಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಅಮ್ಮೋ ಎಂತ ಧೇಟ ಗುರುನಾಥನ ಸೇವದ ಮ್ಯಾಲೆ ನೇಟ. ಆ ಅಮ್ಮೋ ಎಂತ ಧೇಟ ಗುರುನಾಥನ ಸೇವದ ಮ್ಯಾಲೆ ನಿಷ್ಠ.
ಗುರು ಸೇವೆಲಾ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ. ಆ ಗುರು ಸೇವೆಲಾ ನಿಘಾಲೆ ಪಾರ್ವತ ದೇವಿ ಪೀಡು ಪೀಡುನು ಬಗಾಲೆ.
ಗುರು
ಸೇವೆಲ ನಿಗಾಲೆ ಪಾರ್ವತ ದೇವಿ ಪೀಡು ಪೀಡು ಬಗಾಲೆ.
ಆ ಆ ಆ ಆ ಆ ಆ ಆ ಆ.
ಗುರು ಸೇವೆಲಾ ನಿಘಾಲೆ ಪಾರ್ವತ ದೇವಿ ಪೀಡ ಪೀಡೋನು ಬಗಾಲೆ. ಆ ಗುರು ಸೇವೆಲಾ ನಿಘಾಲೆ ಪಾರ್ವತ ದೇವಿ ಪೀಡ ಪೀಡೋನ ಬಗಾಲೆ. ಆ ಆ.